ನನ್ನ ಹೆಸರು ಸಾಯಿನಂದ್. ಸೊ ಮುಜುಗರ ಇದು ನನ್ನ ಮೊದಲನೇ ಸಿನಿಮಾ. ಈ ಅವಕಾಶ ಕೊಟ್ಟಿರೋ ನಮ್ಮ ನಿರ್ಮಾಪಕರು ಮತ್ತೆ ನಿರ್ದೇಶಕರಾದ ಶ್ರೀನಿವಾಸ್ ಸರ್ ಮತ್ತೆ ತರುಣ್ ಸರ್ಗೆ ನಾನು ಇವಾಗ thanks ಹೇಳಲೇಬೇಕು. ಯಾಕಂದ್ರೆ ನನ್ನ ನಂಬಿ ಈ ಲೀಡ್ ರೋಲ್ ಕೊಟ್ಟಿದ್ದಾರೆ. ಸೊ ಕತೆ ತುಂಬಾ ಚೆನ್ನಾಗಿದೆ. ಮೊದಲನೇ ದಿನಾನೇ ತರುಣ್ ಸರ್ ನನಗೆ ನರೇಟ್ ಮಾಡ್ಬೇಕಾದ್ರೆ ಈ ಕತೆ ಬಗ್ಗೆ ಈಗ ಏನು ಹೇಳಕ್ಕಾಗಲ್ಲ, ಬಟ್ ಆದ್ರೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಪೋಸ್ಟರ್ಸ್ ಎಲ್ಲ ನೀವು ನೋಡಿರ್ತೀರಲ್ಲ, ಒಂದು ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಸೊ ಅದಕ್ಕೆ ನನ್ನ ಪಾತ್ರದ ಬಗ್ಗೆ ಜಾಸ್ತಿ ಹೇಳಕ್ಕಾಗಲ್ಲ. ಬಟ್ ನಾನಿಲ್ಲಿ ಇವತ್ತು ಕೂತಿರೋ ಕಾರಣ ನಮ್ಮ ತಂದೆ ತಾಯಿ ಅವ್ರಿಗೂ ಫಸ್ಟ್ ನಾನು thanks ಹೇಳಲೇಬೇಕು. So thank you so much. ಆಮೇಲೆ ಇನ್ನ ಒಂದು 2 ವಾರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಲೊಕೇಶನ್ಸ್ ಎಲ್ಲ ಆಲ್ರೆಡಿ ಶ್ರೀಧರ್ ಸರ್, ಆನಂದ್ ಸರ್ ಮತ್ತೆ ತರುಣ್ ಸರ್ ಎಲ್ಲ ಹೇಳಿದ್ದಾರೆ ಲೊಕೇಶನ್ ಬಗ್ಗೆ. ಸೊ ಲೊಕೇಶನ್, ಸೀನ್ರಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಶೂಟಿಂಗಿಗೆ ಕಾಯ್ತಾ ಇದೀವಿ ಆಕ್ಚುಲಿ. ಬಟ್ ಇನ್ನೆರಡು ವಾರದಲ್ಲಿ ಶುರು ಆಗೋದ್ರಿಂದ ನಿಮ್ಮೆಲ್ಲರೂ ಸಪೋರ್ಟ್, ಆಶೀರ್ವಾದ ನನ್ನ ಮೇಲೆ ಇರ್ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. Thank you.
ನಿಮ್ಮ ತಾತನ ಬಗ್ಗೆ ಮುಜುಗರನಾ ನಿಮಗೆ?
ಇಲ್ಲ, ಮುಜುಗರ ಏನಿಲ್ಲ ಸರ್. ಅವರು
ಅವ್ರ ಬಗ್ಗೆ ಹೇಳಿ ಅಲ್ವಾ ಮೊಮ್ಮಗ?
ಹೌದು, ಕಲಾ ತಪಸ್ವಿ ಡಾಕ್ಟರ್ ರಾಜೇಶ್ ಅವರ ಮೊಮ್ಮಗ ನಾನು. ಸೊ ಅವರು ನನಗೆ ಒಂದು ದೊಡ್ಡ ಇನ್ಸ್ಪಿರೇಷನ್. ಸಿನಿಮಾನ ಅವ್ರ ಜೊತೆ ಕೂತ್ಕೊಂಡು ನೋಡೋದಾಗ್ಲಿ, ನಾವು ಸಿನಿಮಾ ಅಂತ ಫಸ್ಟ್ ನಮ್ಮ ಮನೇಲೆ ಸಿನಿಮಾ ಆಕ್ಟರ್, ಸಿನಿಮಾ ಅಂತ ಎಲ್ಲ ಸ್ಟಾರ್ಟ್ ಆಗಿದ್ದು ಅವರಿಂದಾನೆ. ಸೊ ಅವ್ರ ತರನೇ ಅವ್ರ ಹೆಸರು ಉಳಿಸ್ಬೇಕು ಅಂತ ನನ್ನ ಆಸೆ.
ಅವ್ರಿಗೇನಾದ್ರು ಇಷ್ಟ ಆಯ್ತಾ ಸಿನಿಮಾ ಬರೋದು, ಅಥವಾ ನೀವು ಯಾವಾಗ ಹೇಳ್ಕೊಂಡಿದ್ದೀರಾ ಅವ್ರ ಬರೋದು?
ಇಲ್ಲ ಇಲ್ಲ, ಹೇಳ್ಕೊಂಡಿದ್ದೆ. ನಾನ್ ಸಣ್ಣ ವಯಸ್ಸಿಂದ ಹೇಳ್ತಾ ಇದ್ದೆ, ಆದ್ರೆ ಸ್ವಲ್ಪ ಸೀರಿಯಸ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡಿದ್ದು ಈಗ ಒಂದ್ ಇತ್ತೀಚೆಗೆ. ಬಟ್ ಅವ್ರ ಖುಷಿ ಇತ್ತು, ಅವ್ರು ಇವತ್ತಿದ್ದಿದ್ರೆ ತುಂಬಾ ಖುಷಿ ಪಡೋರು ಆಕ್ಚುಲಿ. ಯಾಕಂದ್ರೆ ಅವ್ರಿಗೂ ಇತ್ತು, ನಾನ್ ಸಿನಿಮಾಗ್ ಬರ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕಂತ ಅವ್ರಿಗೂ ಇತ್ತು. ಸೊ ಅವರು ಇಲ್ಲಿದ್ದಿದ್ರೆ ಖುಷಿ ಪಡೋರು.
ನಿಮ್ಮ ಪಾತ್ರ ಪ್ರಿಪ್ರೇಷನ್ ಬಟ್ ಎಲ್ಲಿ ಏನೋ ಕಲ್ತಿದ್ದೀರಾ ಏನಾದ್ರು?
ಹೌದು, ನಾನು ಟ್ರೈನಿಂಗ್ ತಗೊಂಡಿದ್ದೀನಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವ್ರದ್ದು ಟೆಂಟ್ ಸಿನಿಮಾಲ್ ನಾನು ಹೋಗಿದ್ದೆ. ಪ್ಲಸ್ ಈ ಸ್ಕ್ರಿಪ್ಟ್ಗೆ ಅಂತಾನೆ ನಮ್ ತರುಣ್ ಸರ್ <laughs> ನಮ್ಗೆಲ್ಲ ವರ್ಕ್ಶಾಪ್ಸ್ ಮಾಡಿ ನಮ್ಗೆ, ನಾನು ಆಲ್ರೆಡಿ ಪ್ರಿಪೇರ್ ಮಾಡ್ತಿದ್ದೆ, ಅಂದ್ರೆ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು. ಬಟ್ ಈ ಸಿನಿಮಾಗೆ ಹೇಗ್ ಬೇಕು ಅಂತ ಎಕ್ಸ್ಟ್ರಾ ಸ್ವಲ್ಪ ಪ್ರಿಪ್ರೇಷನ್ ತರುಣ್ ಸರ್ ಕೊಟ್ಟಿದ್ದಾರೆ. ಸ್ಟಂಟ್ ರಿಹರ್ಸಲ್ಸ್ ಆಗ್ಲಿ ಅಥವಾ ವರ್ಕ್ಶಾಪ್, ಆಕ್ಟಿಂಗ್ ವರ್ಕ್ಶಾಪ್ಸ್ ಆಗ್ಲಿ, ಎಲ್ರು ಇಡೀ ತಂಡ ನಾವೆಲ್ಲರೂ ಆಕ್ಟಿಂಗ್ ವರ್ಕ್ಶಾಪ್ಸ್ ಮಾಡಿದೀವಿ.
ರಾಜೇಶ್ ಅವರ ಯಾವ ಸಿನಿಮಾಗಳು ತುಂಬಾ ಇಷ್ಟ ಆಯ್ತು? ಇಂಡಸ್ಟ್ರಿ ಬರೋದಕ್ಕೆ ಸ್ಫೂರ್ತಿ ಯಾವ ಸಿನಿಮಾಗಳು?
ಇಂಡಸ್ಟ್ರಿಗೆ ಬರೋದಕ್ಕೆ ಸ್ಫೂರ್ತಿ ತುಂಬಾ ಸಿನಿಮಾಗಳಿದೆ. ಆದ್ರೆ ಅವ್ರ ಕೆಲವು ಸಿನಿಮಾ ನನ್ಗೆ ಯಾವ್ದು ಇಷ್ಟ ಅಂದ್ರೆ ದೇವರ ದುಡ್ಡು, ನಮ್ಮ ಊರು, ಸೊಸೆ ತಂದ ಸೌಭಾಗ್ಯ, ಆಮೇಲೆ ಕಲಿಯುಗ, ಇದು ನನ್ನ ಫೇವ್ರೆಟ್ ಮೂವೀಸ್ ಅವ್ರದ್ದು.